ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ತುಂಬ ಜನ ಕಮೆಂಟ್ಸ್ ಮಾಡ್ತಾನೆ ಇದ್ದೀರಾ ಕಪಲ್ಸ್ ನೇಮು, ಅದರಿಂದ ನಾನು ಕಾಂಬಿನೇಷನ್ ರಿಕ್ವೆಸ್ಟೇ ತಗೊಂಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಅಸಮ್ ಅವರು ನನಗೆ ಕಮೆಂಟ್ ಮಾಡಿ ಹೆಣ್ಮಗು ಹೆಸರು ಬೇಕು ಅಂತ ಕೇಳಿದ್ದಾರೆ. ಸೊ ಇವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಶರ್ಮದ, ಅಮಿಷಾ, ಅಭಿಷ್ಟ ಹಾಗೂ ಶಮಂತ. ಇವತ್ತಿನ ಎರಡನೇ ರಿಕ್ವೆಸ್ಟೆಡ್ ಬಂದು ಪೂಜಾ ಅವರು ನನಗೆ ಕಮೆಂಟ್ ಮಾಡಿ ಗರ್ಲ್ ಬೇಬಿ ನೇಮ್ ಬೇಕಂತ ಕೇಳಿದ್ದಾರೆ. ಪೂಜಾ ಹಾಗೂ ಸಂತೋಷ್ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಸಂಪೂರ್ಣ, ಸಂಜನಾ, ಪುನರ್ವಿ ಹಾಗೂ ಪೂರ್ಣಶ್ರೀ. ಇವತ್ತಿನ ಮೂರನೇ ರಿಕ್ವೆಸ್ಟೆಡ್ ಬಂದು ವಿನಾಯಕರು ನನಗೆ ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕಂತ ಕೇಳಿದರೆ, ವಿನಾಯಕ್ ಹಾಗೂ ಪ್ರೀತಿಯವ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಪ್ರಬುದ್ಧ್, ಪ್ರಿಯಾಂಕ್, ಕಾರ್ತಿಕ್ ಹಾಗೂ ತಿಲಕ್. ನಿಮ್ಗೆ ಕೂಡ ಕಂಬೈನ್ ಪೇರೆಂಟ್ಸ್ ನೇಮ್ ಬೇಕಿದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ಕಮೆಂಟ್ಸ್ನಲ್ಲಿ ಕಪಲ್ಸ್ ನೇಮ್ ಜೊತೆಗೆ ಯಾವ ಮಗು ಹೆಸರು, ಗಂಡ ಅಥವಾ ಹೆಣ್ಣ ಅಂತ ಮೆನ್ಷನ್ ಮಾಡಿ. ಅಂಡ್ ಜೊತೆಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಕೇಳಿದಂತಹ ರಿಕ್ವೆಸ್ಟೆಡ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಇವತ್ತಿನ ಕೊನೆಯ ರಿಕ್ವೆಸ್ಟೆಡ್ ಬಂದು ನಾಗರಾಜ್ ಹಾಗೂ ಭೂಮಿಕಾ ಅವರು ಕಮೆಂಟ್ ಮಾಡಿ ಹುಡುಗಿ ನೇಮ್ ಬೇಕು ಅಂತ ಕೇಳಿದ್ದಾರೆ. ನಾಗರಾಜ್ ಹಾಗೂ ಭೂಮಿಕಾ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ನಮನ, ನಕ್ಷತ್ರ, ನಕ್ಷ ಹಾಗೂ ಭಾವನಾ. ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಬೇಬಿ ನೇಮ್ ಹುಡುಕ್ತಿದ್ರೆ ಪ್ಲೀಸ್ ನಮ್ಮ ವಿಡಿಯೋ ಲಿಂಕನ್ನು ಫಾರ್ವರ್ಡ್ ಮಾಡಿ. Thank you, ಧನ್ಯವಾದಗಳು.